ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Durugesh nayaka. ಈ ವಿಡಿಯೋ ಮಾಡಿರೋ ಉದ್ದೇಶ ಏನಪ್ಪ ಅಂತಂತಂದರೆ, ಇವತ್ತು ನಾವು ನಮ್ಮ ತೊಗರಿ ಹೊಲಕ್ಕೆ ಎಣ್ಣೆ ಹೊಡ್ಯಕ್ಕೆ ಬಂದಿದ್ವಿ. ತೊಗರಿ ಹೊಲ ಎಣ್ಣೆ ಹೊಡೆಯೋದ್ರೊಳಗೆ ಏನು ವಿಶೇಷತೆ ಇದೆ ಬ್ರದರ್ ಅಂತ ನೀವು ಕೇಳ್ಬೋದು. ಆದರೆ ಒಂದು ವಿಶೇಷತೆ ಇಂದಿಗೆ ನಿಮಗೆ ಮಾಹಿತಿಯನ್ನು ನೀಡೋಕ್ಕೋಸ್ಕರ ಬಂದಿದ್ದೀನಿ. ಆದರೆ ಈ ಥರ ಆಗಲೇ ಯಾರಾದರೂ ಟ್ರೈ ಮಾಡಿರ್ಬೋದು, ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾರಾದರೂ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ನಾವೇನು ಈಗೇನು ಹೊಡಿತಾ ಇದ್ದೀವಲ್ಲ ಎಣ್ಣೆ, ಈ ಒಂದು ಪೈಪು ನೂರ ಐವತ್ತು ಫೀಟ್ ಪೈಪನ್ನ ಒಂದು ಯಾವುದೋ ಒಂದು ದೊಡ್ಡ ಇಂಜಿನ್ಗೆ ಹಚ್ಚಿಲ್ಲ, ಬೆನ್ನಿಗೆ ಹಾಕ್ಕೊಂಡು ಹೊಡಿತಿರ್ತಾರಲ್ಲ ಆ ಒಂದು ಸ್ಪೇರಿಗೆ ಹಚ್ಚಿದ್ದೀವಿ. ಆ ಸ್ಪೇರಿನಿಂದ ಈ ಪ್ರೆಷರು ಆಗುತ್ತಾ ಇಲ್ಲ ಅಂತ ನಮಗೂ ಕೂಡ ಡೌಟ್ ಇತ್ತು. ಆದರೂ ಅದು ಸಕ್ಸಸ್ ಆಗಿದೆ. ನೀವೇ ಮುಂದೆ ನಿಮಗೆ ಯಾರಾದರೂ ತೊಗರಿ ಇದ್ದರೆ ಯೂಸ್ ಮಾಡೋರು ಈ ಥರ ಟ್ರೈ ಮಾಡ್ಬೋದು. ಒಳ್ಳೆಯ ಒಂದು ರಿಸಲ್ಟ್ ಇದೆ, ಖಂಡಿತ ಟ್ರೈ ಮಾಡಿ. ಮನುಷ್ಯ ಸ್ವಲ್ಪ ದವತಿರಲ್ಲ, ಆರಾಮಾಗಿರ್ತಾನೆ, ಫ್ರೀಯಾಗಿರ್ತಾನೆ. ಒಂದು ಭಾಳಷ್ಟು ಹೊಲಗಳು ಕೂಡ ಕಿತ್ತು ಹೋಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಇನ್ನೊಬ್ಬರು ಕೂಡ ಈ ಒಂದು ಮಾಹಿತಿ ತಿಳ್ಕೊಳ್ಳಿ.